ಬರಗಾಲ ನಾಡಿನೊಳಗಿಂದ ಒಂದು ಇರಿವಿ ಇಲ್ಲಿ ಬಂದಿತ್ತತ್. ಹ್ಞೂ ಅನ್ರಲ್ಲೇ. ಹ್ಞೂ ಯಾಕೆ ಅನಿಸ್ತಾನ ಗೊತ್ತೇ? ನೀವು ಕೂತಿರ್ಲ ಇಲ್ಲ, ಪಕ್ಕ ಲಕ್ಷ್ಯ ಐತೋ ಎಲ್ಲೋ. ಬರಗಾಲ ಅಂದ್ರೆ ಗೊತ್ತಿಲ್ಲ, ಆ ಕಡೆ ಮುಂದೆ ಬರಗಾಲ ನಾಡಿನ್ಯಾಗ ಬೇವಿನ ಗಿಡದಾಗ ಒಂದು ಕುಟುಂಬ ಇತ್ತು ರೀ, ಇರುವಿದ ಕುಟುಂಬ ರೀ. ಅಲ್ಲೇ ಬೇವಿನಕಾಯಿ ಬೀಜ, ಅದ ಬೇವಿನ ತಪ್ಪಲ, ಅದ ಉಪ್ಪು, ಅದ್ರದ ಪಲ್ಯ, ಅದ್ರದ ರೊಟ್ಟಿ, ಅದ್ರ ತಿಂದು ಮಾಡಿ ಇದ್ದು ಅವು ಬೀಜ ತಿಂದ. ಮತ್ತು ಕೆಟ್ಟ ಬಿಸಿಲ ಬೇವಿನ ಗಿಡದ ಅಂದ ತಿಂದಿದ್ದು ಕೆಟ್ಟ ಸೊರಗಿತ್ರಿ, ಎಲ್ಲವೂ ಅಳಗ್ಯಾಡಕ್ಕೆ ಬಂದಿತ್ತು, ಬರವಾತಾಗಿತ್ತು. ಒಂದು ಇರಿವ್ರಿ ಅದು, ಈ ದೊಡ್ಡ ಕಟ್ಟಿರುವೆ ಅಂತಲ್ಲ ಇರಿವಿ. ಭಾಳ ದಿನಕ್ಕೆ ಬೀಗರ ಊರಿಗೆ ಬಂದಿತ್ತತ್ತ ಅದು ಕಟ್ಟಿಗೇರಿ. ಇಲ್ಲಿ ಅವ್ರು ಬೀಗರಿದ್ರು, ಅದು ಬಿಜಾಪುರ ಮುಂದಿಂದ್ರಿ, ಇಲ್ಲಿ ಕಟಗೇರಿ ಬಂದಿತ್ತು. ಇವೆಲ್ಲ ಸುತ್ತಮುತ್ತ ಸಕ್ಕರೆ ಫ್ಯಾಕ್ಟ್ರಿ, ಕಬ್ಬ ಗಿಬ್ಬ ಈ ಕಡೆ ಎಲ್ಲ ಚಲೋ. ಇವೆರಿಗೋ ಇರುವೆಗಳೆಲ್ಲ ತಿಂದು ಮಾಡಿ ಅಗದಿ ನೋಡಕ್ಕೆ ಹೋದ್ರೆ ಪೈಲ್ವಾನ್ರಂಗಿದ್ದು. ಅದು ಅಡುಗೆ ಆಡ್ಕೊತ ಬಂದಿತ್ತು. 4 ದಿನ ಇದ್ರು ಮಾಡ್ರು. ಕುಂಡನ ಮಾತಾಡ್ತೀವಿ, ನಿಮ್ಮದೇ ಹಂಗೆ ನಮ್ಮದೇ ಹಂಗೆ. ಅದಂತೂ ಅದ ಜಾಲಿ ಗಿಡ, ಅದ ಬೇವಿನ ಗಿಡ, ಅವ ಬೇವಿನಕಾಯಿ ಬೇವಿನ ಬೀಜ, ಇದನ್ನು ಬಿಟ್ಟರೆ ಏನೂ ಇಲ್ಲ ನಮ್ದು. ಹಿಂಗೆ ಬಂದಂಗೆ ಹೋಗೋದಾ. ಪಾಪ ಇದು ಕಟಗೇರಿ ಇರಿವಿ ಭಾಳ ಚಲೋ ಇತ್ತು. ಅಲ್ಯಾಕೆ ವನ ವನ ಬೇವಿನಕಾಯಿ ತಿತ್ತಿರಿ ಕೈಯ. ರೇಣುಕಾ ಫ್ಯಾಕ್ಟ್ರಿ ಐತಿ, ಹಳ್ಳ್ಯಾಳ ಫ್ಯಾಕ್ಟ್ರಿ ಐತಿ, ಗುಡುಗುಂಟಿ ಫ್ಯಾಕ್ಟ್ರಿ ಐತಿ. ಒಂದು ಗೋಡೌನ್ದಾಗ ಒಂದು ಮೂಲಿ ಹಿಡಿದ್ರೆ 100 ವರ್ಷ ಆದರೂ ಸಹಿತ ಯಾರು ಏನು ಅನ್ನಂಗಿಲ್ಲ. ಮೂಲಿ ಹಿಡ್ಕೊಂಡು ಸುಮ್ಮನೆ ಸಕ್ಕರೆ ತಿನ್ನೋದ, ಅಲ್ಲೇ ಜಳಕ ಮಾಡೋದ, ಅಲ್ಲೇ ಒಟ್ಟು ಚೀಲ ಯಾವ ಕೇಳ್ತಾನೆ, ಬಿಲ್ ಇಲ್ಲ ಏನಿಲ್ಲ, ಗೇಟ್ ವರ್ಕ್ ಗೇಟ್ ಪಾಸ್ ನಮಗಿಲ್ಲ. ನಮಗೆ ಕಳ್ಳು ಬಳ್ಳಿ ಹೆಣ್ಮಕ್ಳು ಮೊಮ್ಮಕ್ಕಳು ಮರಿಮಕ್ಳು ಹೆಣ್ಮಕ್ಳು ಹೆಣ್ಮಕ್ಳು ಎಲ್ಲ ಒಂದು ಗೋಡಾವನ ಹಿಡಿದೇವು, ನಮ್ಮನ್ನ ಯಾವ ಕೇಳಂಗಿಲ್ಲ. ಯಾಕೆ ಬೇವಿನ ಬೀಜ ತಿಂತಿ ಬರಬೇಕು, ಸುಮ್ ಕುಟುಂಬ ತೊಗೊಂಡು ಬಾತು. ಇದೊಂದಿಟ್ಟು ಆ ಕಡೆ ಇತ್ತಲ್ಲ ಅಡವೆ ಅಂದ ಕೌಂಟ, ಸುಮ್ ಕೊಂಡ್ಲಿಲ್ಲ. ಕುಟುಂಬ ತೊಗೊಂಡು ಹಿಂದಿಂದ ನೋಡೋಣ, ಕಿತ್ಕೊಂಡ್ ಬರೋದು ಬೇಡ, ನಾವು ಭಾಳ ದಿನ ಅಲ್ಲೇ ಇದೀವಿ, ನಾನೇ ಒಂದು 4 ದಿನ ಇದ್ದು ಇಲ್ಲಿ ಹವಾಮಾನ ನೋಡ್ತನು ಹೊತ್ತು. ಪಾಪ ಇದು ಬೀಗ್ರಲೆ ಕರ್ಕೊಂಡು ಗೋಡಾವನಕ್ಕೆ ಹೋಗಿ ಒಂದೆರಡು ದಿನ ಬಾತ್ ಕಳ್ಳು ಬಳೆ ಕರ್ಕೋತ್ರಿ, ದಿನ ಸಕ್ಕರೆ ಕಡೆ ತೊಗೊಂಡು ಹೋತು. 15 ದಿನ 20 ದಿನ ಒಂದು ಕುತ್ ತಿಂತಿತ್ತು ಸಕ್ಕರೆ. ಇದೇನು ಹಿಂಗೇನಿತ್ತಲ್ಲ, ಇದೇನು ಸುಧಾರಣೆನ ಆಗವತ್ ನಿಮ್ಗೆ ಹೇಳ್ಬೇಕ. ಅದತ್ತು ಯಾಕೋ ಸಕ್ಕರೆ ಯಾಕೆ ಹೆಂಗೆ ಅನಿಸ್ತೈತಿ, ಒಂದಿನ ಆತು ಎಟ್ಟು ತಿಂದ್ರು ಸೈತಿ ಸಕ್ಕರೆ ಕಹಿ ಐತಿಪ್ಪ. ಅಲ್ಲೋ ಸಕ್ಕರೆ ಕಹಿ ಹೆಂಗಿರ್ತೈತಿ, ಸಕ್ಕರೆ ಕಹಿ ಹೆಂಗಿರ್ತದ? ನಾ ಮಸ್ತ್ ಬೆಳತಾನ ತಿನ್ನಿ ನಶಿಂಗ್ನ್ಯಾಗ ಒಟ್ಟು ಎಲ್ಲ ತಿಂದ್ರು ಸಹಿತ ಕೆಟ್ಟ ಕಹಿ ಒಂದು ಮನಿ ಐತಿ. ಇದು ಕಟಗೇರಿದು ಏನಿತ್ತಲ್ಲ ಇರಿವು ಭಾಳ ಶಾನೆ ಇತ್ತು. ಇವನ್ ಬಿಸಲಾಗ ಹೊರಗೆ ಬಾತ್ ಬತ್ತು, ಹಿಂಗೆ ಬಿಸಲಾಗ ಮೋತಿ ಮಾಡಿ ಬಾಯಿ ತೆಗಿಯತ್ತು. ಬಿಸಲಾಗ ಹೊರಗೆ ಕರೆದು ಬಾಯಿ ತೆಗ್ಯಾನ, ಈ ಕಟ್ಟೀರಿ ಬರುತ್ನ್ಯಾಗ ಒಂದು ಸಣ್ಣ ಬೀಜ ದವಡ್ಯಾಗ ಹಿಡ್ಕೊಂಡು ಬಂದಿತ್ತು. ಏನು ಮಾಡಿತ್ರಿ?
ಸಣ್ಣ ಒಂದು ಬೇವಿನ ಬೀಜ ಹಾದಿ ಬುತ್ತಿ ಅಂತಾರ ಗೊತ್ತೇನ್ರಿ? ಅದು ಬರುತ್ನಾಗ ಎಲ್ರ ಇದನ್ನ ಆಗ್ಬೇಕತ್ತ ಇದನ್ನ ದವಡ್ಯಾಗ ಏನು ಹಿಡ್ಕೊಂಡಿತ್ತಲ್ಲ, ಸಕ್ಕರೆ ತಿನ್ನುತ್ನ್ಯಾಗ ಉಗುಳಿದ್ದಿಲ್ಲ, ಅದು ಹಂಗ ಒಳಗಿತ್ತು ಅಡ್ಕಿ ಹಿಡ್ಕೊಂಡಂಗ ದವಡೆ ಹಿಡ್ಕೊಂಡು ಕೂತಿತ್ತು. ಎಷ್ಟು ಸಕ್ಕರೆ ತಿಂದ್ರು ಸಹಿತ ಸಕ್ಕರೆ ಬೀಜಗೂ ಕೂಡ ಹೋಗಿ ಬೀಜ ಇತ್ತಲ್ಲ, ಬೀಜ ಕೂಡ ಕೂಡಿ ರಸ ಆಗಿ ಅದು ಒಳಗೆ ಕೈಯಾಗೆ ಹೋಗ್ತಿತ್ತು ವಿನಃ ಸಕ್ಕರೆ ರುಚಿ ಹತ್ತಲಿಲ್ಲ. ಆವಾಗತ್ತು ನೀವು ಒರೆಸ್ ತಿಂದ್ರೆ ಬಿ ಅದು ಕೈ ಹತ್ತೋದು. ಏನಾತು, ಯಾಕೆ ಹಂಗ್ಯಾಕಾತು ಆತತ್ ಕೇಳ್ತತ್ತ. ಆ ಬಿಜಾಪುರ ಇರುವಿಗೆ ಹೇಳ್ತತ್ತ, ತಮ್ಮ ಎಲ್ಲಿವರೆಗೆ ಬಾಯಾಗ ನಿನ್ನ ಬಾಯೆಲ್ಲ ಕೈ ಮಾಡುವಂಥ ಬೀಜ ಇಟ್ಟುಕೊಂಡಿದ್ದಲ್ಲ ಬೇವಿನದ, ಅದನ್ನು ಉಗುಳಲಾರ್ದ ಈ ಸಕ್ಕರೆ ನಿನಗೆ ರುಚಿ ಹತ್ತಂಗಿಲ್ಲ. ನಾವು ಕಾಶಿಗೆ ಹೊಂಟೇವಿ, ನಾವು ರಾಮೇಶ್ವರಕ್ಕೆ ಹೊಂಟೇವಿ, ಎಲ್ಲ ದೇವಸ್ಥಾನಕ್ಕೆ ಹೊಂಟೇವಿ, ಎಲ್ಲ ಪುರಾಣ ಕೇಳತ್ತೇವಿ, ದೀಕ್ಷಾ ತಗೊಂಡೇವಿ, ದಿನಕ್ಕೆ ಎರಡು ಹೊತ್ತು ಲಿಂಗ ಪೂಜೆ ಮಾಡ್ತೀವಿ. ಆದ್ರೆ ನಮ್ಮ ಮನುಷ್ಯನೊಳಗೆ ಕಾಮ ಕ್ರೋಧ ಅನ್ನುವಂಥ ಬೀಜ ಒಳಗಿಟ್ಟುಕೊಂಡ ಮ್ಯಾಗ ಓಮ ನಮ ಶಿವ ಮ್ಯಾಗ ಬೀತ್ತಚ್ರ ಏನಾಗ್ತದ? ಬೀಜ ಬಾಯಾಗಿದ್ರೆ ಸಕ್ಕರೆ ಕೈ ಹತ್ತದ, ಬ್ಯಾಡಾದ ಹೊಲಸು ಬೀಜ ಉಗುಳಿದ ಬಳಕ ಸಕ್ಕರೆ ರುಚಿ ಹತ್ತದ. ನಮಗೆ ಕೆಡಿಸುವಂಥ ನಾವು ತೆಗೆದು ಮನುಷ್ಯನಂದ ಚೆಲ್ಲಿದ ಬಳಕ ಗುರು ಹೇಳುವಂಥ ಮಂತ್ರ, ಗುರು ಕೊಟ್ಟ ಲಿಂಗ, ಗುರು ಹೇಳುವಂಥ ಸತ್ಸಂಗ, ಅದೆಲ್ಲವೂ ರುಚಿ ಆಗ್ತದೆ. ನಾವು ಯಾವ ಮನ್ಯಾಗ ಅದೇವಲ್ಲ ಅದೇ ಕೈಲಾಸ ಆಗ್ತದೆ, ಅದೇ ಶಿಖರಜಿ ಆಗ್ತದೆ ಜೀವನದಲ್ಲಿ.